ಇವತ್ತು ಕಾಡುಗೊಲ್ಲರ ಚರಿತ್ರೆ ಅಂದರೆ ಕಾಡುಗೊಲ್ಲರು ಹುಟ್ಟಿದ್ದೇ ಇಲ್ಲಿ, ಅವರು ಎಲ್ಲಿಂದ ಬಂದರು ಅದನ್ನು ವಿವರಣೆಯಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಳೆಸಿ. ಕಾಡುಗೊಲ್ಲರು, ಈ ಕಾಡುಗೊಲ್ಲರು ಜಾಂಬವಂತನ ಮೊಮ್ಮಕ್ಕಳು, ಜಾಂಬವತಿಯ ಮಕ್ಕಳು. ಇದೇನಪ್ಪ ಈ ರೀತಿ ಹೇಳ್ತಾರೆ ಅಂತ ತಿಳ್ಕೊತೀಯ? ಇದು ಖಂಡಿತ ನಿಜ. ಇದನ್ನು ಒಂದೊಂದೇ ಭಾಗವಾಗಿ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಜಾಂಬವಂತ ಒಂದು ಹೆಣ್ಣನ್ನು ಮದುವೆಯಾಗಿ ಗುಹೆಯೊಳಗೆ ಇಟ್ಕೊಂಡಿರ್ತಾನೆ. ಮದುವೆಯಾಗಿ ಗುಹೆಯಲ್ಲಿ ಇಟ್ಕೊಂಡಿರ್ತಾನೆ ಹೆಣ್ಣನ್ನು. ಆ ಹೆಣ್ಣು ಕರಡಿಯ ಜೊತೆ ಸಂಸಾರ ಮಾಡ್ತಾ ಇರ್ತಾಳೆ. ನಿಮಗೆ ಅಜ್ಜಿ ಕತೆ ಗೊತ್ತಿರ್ಬೋದು. ಒಂದು ಕರಡಿ ತಗೊಂಡೋಗಿ ಒಂದು ಹೆಣ್ಣನ್ನು ಗುಹೆಗೆ ಹಾಕ್ಕೊಂಡು ದೊಡ್ಡದಾದ ಬಂಡೆ ಅಡ್ಡ ಹಾಕಿರುತ್ತೆ, ಅದನ್ನು ಯಾರೂ ತೆಗಿಯಕ್ಕೆ ಬರಂಗಿಲ್ಲ ಅಂತಂದೇಳಿ, ಅವಳಿಗೆ ಮಕ್ಕಳಾಗ್ತಾರೆ ಅಂತ. ಇದು ಅಜ್ಜಿ ಕತೆ ಅಲ್ಲ, ಈ ಜಾಂಬವಂತನ ನಿಜ ಕತೆ. ಆ ಹೆಣ್ಣನ್ನು ಮದುವೆಯಾಗಿ ಅಲ್ಲಿರಬೇಕಾದಾಗ ಶ್ರೀರಾಮಚಂದ್ರ ಆಗ ತನ್ನ ಸೀತೆಯ ಸಾವಿನ ನಂತರ, ಈ ಸ್ಟೋರಿ ಶ್ರೀರಾಮಚಂದ್ರಂದು, ರಾಮನ ಸಾವಿನ ಹತ್ತಿರದ ಸಮಯದಲ್ಲಿ ಕಾಡಿಂದ ಬರ್ತಾ ಇರ್ತಾನೆ. ಅಲ್ಲಿ ಒಂದು ಹೆಣ್ಣಿನ ಧ್ವನಿ ಕೇಳುತ್ತೆ ಶ್ರೀರಾಮನಿಗೆ. ಆಗ ರಾಮಚಂದ್ರ ಅಲ್ಲಿ ಹೋಗ್ತಾನೆ, ನೋಡ್ತಾನೆ. ಆ ಒಂದು ವೇಷ ಮಾರು ವೇಷದಲ್ಲಿ ಹೋಗ್ತಿರ್ತಾನೆ. ಮಾರು ವೇಷದಲ್ಲಿ ಹೋದಂಥ ರಾಮಚಂದ್ರ ಆಗ ಹೇಳ್ತಾನೆ, ಯಾರಮ್ಮ ನೀನು? ಸ್ವಾಮಿ, ನಾನೀಗ ನಾನು ಹಿಂಗೆ ಜಾಂಬವಂತನ ಪತ್ನಿ, ನನಗೆ ಹಿಂಗಾಗಿದೆ, ನನ್ನ ಹಣೆ ಬರ ಹಿಂಗಾಗಿದೆ, ನಾನೇನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಈ ಕರಡಿ ನನ್ನನ್ನು ಹೊರಗಡೆ ಬಿಡ್ತಾ ಇಲ್ಲ, ಈ ರೀತಿ ನನ್ನನ್ನು ಕೂಡಾಕಬಿಟ್ಟಿದೆ ಅಂತ. ಆಗ ರಾಮಚಂದ್ರ ನೋಡ್ತಾನೆ. ರಾಮಚಂದ್ರ ನೋಡಿದಾಗ ಜಾಂಬವಂತನನ್ನು ಗುರುತಿಸ್ತಾನೆ. ಆದರೆ ನಾನೇ ರಾಮಚಂದ್ರ ಅಂತಂದು ಜಾಂಬವಂತನಿಗೆ ಹೇಳೋದಿಲ್ಲ. ಆ ಸಂದರ್ಭದಲ್ಲಿ ಆಗ ಹೇಳ್ತೇನೆ, ನಿನ್ನ ಹಣೆ ಬರ ನಮ್ಮ, ನೀನು ಇಲ್ಲೇ ಜೀವನ ಮಾಡಬೇಕು ಇವನ ಹತ್ರನೇ. ಅಣ್ಣ, ನಾನು ಹೆಂಗಣ್ಣ ಜೀವನ ಮಾಡಲಿ ಒಂದು ಕರಡಿ ಹತ್ರ? ನನಗೆ ಮಗು ಆದರೆ ಆ ಮಗುನ ಯಾರು ಮದುವೆ ಆಗ್ತಾರೆ ಅಂತ ಕೇಳ್ತಾನೆ. ಆಗ ಶ್ರೀರಾಮಚಂದ್ರ ಒಂದು ಮಾತು ಹೇಳ್ತಾನೆ, ನೀನು ಒಂದು ವಂಶೋದ್ಧಾರವನ್ನು ಬೆಳಗೋದಕ್ಕೆ ಬಂದ ಹೆಣ್ಣು ನೀನು, ನಿನ್ನಿಂದ ಒಂದು ವಂಶ ಬೆಳೆಯುತ್ತಮ್ಮ, ನಿನ್ನ ಮಗಳನ್ನು ನಾನೇ ಮದುವೆ ಆಗ್ತೀನಿ ಅಂತ ಭಾಷೆ ಕೊಟ್ಟು ಹೋಗ್ತಾನೆ. ಆಗ ಶ್ರೀರಾಮಚಂದ್ರನ ಅವತಾರವನ್ನು ತಾಳಿ ಭಾಷೆಯನ್ನು ಕೊಟ್ಟು ಹೋಗ್ತಾನೆ. ನಂತರ ಹೋದಂಥ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ಸತ್ತಿದ ಕತೆ ನಿಮಗೆಲ್ಲ ಗೊತ್ತಿರೋದು.
ಅಲ್ಲಿಂದ ಜಾಂಬವತಿಗೆ ಸುಮಾರು ಕಾಲದಲ್ಲಿ ಒಂದು ಗಂಡು ಆಗುತ್ತೆ. ಅದು ಫಸ್ಟನೇದು ಮಗು ತೀರ್ಕೊಳ್ಳುತ್ತೆ. ಎರಡನೇ ಗಂಡು, ಎರಡನೇದೂ ಗಂಡು ಮಗು ಆಗಿರುತ್ತೆ, ಅದು ಬೆಳೀತಾ ಇರುತ್ತೆ. ಮೂರನೇ ಮಗಳೇ ಈ ಜಾಂಬವತಿ. ಈ ಜಾಂಬವತಿ ಬೆಳೀತಾ ಇರಬೇಕಾದಾಗ ತನ್ನ ತಾಯಿ ತೀರ್ಕೊಳ್ತಾಳೆ. ತೀರ್ಕೊಟ್ಟಾಗ ಇಲ್ಲಿ ಜಾಂಬವತಿ ಜನನವಾಗುತ್ತೆ, ಅಲ್ಲಿ ಕೃಷ್ಣನ ಜನನ ಮೊದಲೇ ಆಗಿರುತ್ತೆ. ಆಗ ಆಟ ಆಡ್ತಾ ಬೆಳೀತಾ ಹೋಗ್ತಾಳೆ. ಕಾಡಿನಲ್ಲೇ ಕರಡಿಯ ಜೊತೆಗೇನೆ ಕರಡಿನೇ ನಮ್ಮಪ್ಪ ಅಂತಂದೇಳಿ ಜಾಂಬವತಿ ಬೆಳ್ಕೊಂಡು ಹೋಗ್ತಾ ಇರ್ತಾಳೆ. ಅತಿ ರೂಪಸಿಯಾಗಿ ಬೆಳೆದಿರ್ತಾಳೆ. ಯಾಕಂದರೆ ಜಾಂಬವಂತ ಕರಡಿ ಆ ರೀತಿ ಬೆಳೆಸ್ತಾ ಇರುತ್ತೆ ಮಗುವನ್ನ. ಹೆಣ್ಣು ಮಕ್ಕಳ ಮೇಲೆ ಅತಿಯಾದ ಪ್ರೀತಿಯನ್ನು ತೋರಿಸಿ ಬೆಳೆಸ್ತಾ ಇರುತ್ತೆ. ಆಗ ಒಂದು ದಿನ ಶ್ರೀಕೃಷ್ಣನು ಕಾಡಿಗೆ ಬರುವ ಸಂದರ್ಭ ಒದಗಿ ಬರುತ್ತೆ. ಕಾಡಿಗೆ ಬರುವಂಥ ಸಂದರ್ಭ ಒದಗಿ ಬರುತ್ತೆ. ಯಾಕಪ್ಪ ಹೆಂಗ್ ಒದಗಿ ಬರುತ್ತೆ ಅಂತಂದು ಹೇಳಿದ್ರೆ, ಸತ್ರಾಜಿತನು ಸೂರ್ಯನಿಂದ ಶಮಂತಕ ಮಣಿಯನ್ನ ತಗೊಂಡಿರ್ತಾನೆ, ವರದ ರೂಪದಲ್ಲಿ ಪಡ್ಕೊಂಡಿರ್ತಾನೆ. ಆ ವರದ ರೂಪದಲ್ಲಿ ಪಡ್ಕೊಂಡಂಥ ಸತ್ರಾಜಿತನಿಗೆ ಆ ಮಣಿಯಿಂದ ಎಷ್ಟೋ ಅನ್ನದಾನ, ಬಂಗಾರ ಉತ್ಪತ್ತಿ ಮಾಡ್ತಾ ಇರ್ತಾರೆ. ಆ ಊರಲ್ಲಿದ್ದವ್ರಿಗೆ ಯಾರಿಗೂ ಬರ ಅನ್ನೋದೇ ಇರೋದಿಲ್ಲ. ಅಂತ ಒಂದು ಮಾಡಬೇಕಾದ್ರೆ ಕೃಷ್ಣನಂದು ಒಂದು ಸಮಯದಲ್ಲಿ ಆ ಶಮಂತಕನ ಮಣಿ ಮೇಲೆ ಕಣ್ಣು ಬಿದ್ದಿರುತ್ತೆ. ಅಂಥ ಸಂದರ್ಭದಲ್ಲಿ ಈ ಎಲ್ಲರೂ ಸತ್ರಾಜಿತನ ಮನೆಗೆ ಹೋಗ್ತಾರೆ. ಸತ್ರಾಜಿತ ಅಲ್ಲಿರೋದಿಲ್ಲ. ಆಗ ಕೃಷ್ಣನ ಕಡೆ ಎಲ್ಲರೂ ಕಣ್ಣು ಮಾಡ್ತಾರೆ, ನೋಡ್ತಾರೆ. ಅಂದರೆ ಸತ್ರಾಜಿತನನ್ನ ಕೃಷ್ಣನೇ ಏನೋ ಮಾಡಿದಾನೆ, ಆ ಶಮಂತಕ ಮಣಿನ ಕೃಷ್ಣನ ಹತ್ರನೇ ಐತೆ, ನಮಗೆಲ್ಲ ಮೋಸ ಮಾಡಿದಾನೆ, ಇವನೇ ಕಳ್ಳ ಅಂತ ಪಟ್ಟವನ್ನು ಒರೆಸ್ತಾರೆ. ಅಂತ ಪಟ್ಟ ಹೊತ್ಕೊಂಡಾಗ ಶ್ರೀಕೃಷ್ಣ ಒಂದು ಶಬ್ದ ಮಾಡ್ತಾನೆ, ನಾನು ಕಳ್ಳ ಅಲ್ಲ ಅಂತ ನಿರೂಪಣೆ ಮಾಡಬೇಕಾದಾಗ ನಾನು ಆ ಮಣಿಯನ್ನು ಮತ್ತೆ ವಾಪಸ್ ತರಲೇಬೇಕು ಅಂತ. ಆ ಮಣಿಯನ್ನು ತರೋವರೆಗೂ ನಾನು ಈ ಊರೊಳಗೆ ಕಾಲಿಡಲ್ಲ ಅಂತ ಕಾಡಿಗೆ ಹೊರಟು ಬಿಡ್ತಾನೆ. ದ್ವಾರಕಾದಿಂದ ಕಾಡಿಗೆ ಹೊರಟು ಬಿಡ್ತಾನೆ. ಆ ಕಾಡಿಗೆ ಹೋದಂಥ ಸಂದರ್ಭದಲ್ಲಿ ಸುಮಾರು ದಿನಗಳ ಕಾಯ್ತಾನೆ, ಆ ಮಣಿ ಎಲ್ಲಿಯೂ ಸಿಗೋದಿಲ್ಲ. ಆದರೆ ಸತ್ರಾಜಿತನ ಶವ ಸಿಗುತ್ತೆ.
ಸಿಂಹ ಸತ್ರಾಜಿತನ ಕೊಂದು ಹೋಗಿರುತ್ತೆ. ಆ ಸಿಂಹ ಸತ್ರಾಜಿತನನ್ನು ಕೊಲ್ಲುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಯಾರು ಬರ್ತಾರೆ? ಇದೇ ಕರಡಿಯ ರೂಪವನ್ನು ತಾಳಿದಂತಹ ಕರಡಿಯಾದಂತಹ ನಮ್ಮ ಗೊಲ್ಲರ ಜಾಂಬವಂತನು ಬಂದು ಅಲ್ಲಿಗೆ ಆ ಮಣಿಯನ್ನು ತಗೊಂಡೋಗಿ ಜಾಂಬವತಿ ಕೈಗೆ ಕೊಟ್ಟಿರ್ತಾನೆ. ಜಾಂಬವತಿ ಕೈಗೆ ಕೊಟ್ಟಿದ್ದಾಗ ಅದು ಆಟ ಆಡ್ಕೊಂಡಿರುತ್ತೆ. ಆಟ ಆಡ್ಕೊಂಡಿರ್ಬೇಕಾದಾಗ ಆ ಮಣಿ ಏನು ಅಂತಂದು ಗೊತ್ತಿರೋದಿಲ್ಲ ಆ ಮಗಳಿಗೆ. ಹಿಂಗೆ ಆಟ ಆಡ್ತಾ ಇದ್ವಾಗಾದ್ರೆ ಒಂದು ದಿನ ಆ ಗುಹೆ ಬಳಿ ಶ್ರೀಕೃಷ್ಣನು ಹೋಗ್ತಾನೆ. ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಸಿಗುತ್ತೆ ಮಣಿ, ನೋಡ್ತಾನೆ, ತುಂಬ ಸಂತೋಷ ಪಡ್ತಾನೆ, ಈ ಮಣಿ ನನಗೆ ಸಿಕ್ತು ಅನ್ನೋ ಖುಷಿ ಇರುತ್ತೆ. ಆದರೆ ಜಾಂಬವತಿ ಆ ಮಣಿಯನ್ನು ಕೊಡೋದಕ್ಕೆ ಇಷ್ಟಪಡಲ್ಲ. ತನ್ನ ತಂದೆಯನ್ನು ಕೂಗ್ತಾಳೆ. ಆಗ ಜಾಂಬವಂತ ಬಂದು, ಶ್ರೀಕೃಷ್ಣ ಅಂತನೂ ಗೊತ್ತು ಜಾಂಬವಂತನಿಗೆ, ಆದರೂ ಜಾಂಬವಂತ ಹೇಳ್ತಾನೆ, ಈ ಮಣಿ ಬೇಕು ಅಂದರೆ ನನ್ನೊಡನೆ ಯುದ್ಧ ಮಾಡು ಅಂತ. ಕೃಷ್ಣನಿಗೆ ಜಾಂಬವಂತ ಯಾರು ಅನ್ನೋದು ಗೊತ್ತಿರಲ್ಲ, ಅವನ ಶಕ್ತಿ ಏನು ಅಂತಂದು ಗೊತ್ತಿರಲ್ಲ. ಇದು ಮುದಿ ಕರಡಿ, ಇದ್ರ ಮೇಲೆ ಏನು ಯುದ್ಧ ಮಾಡೋದು, ಯುದ್ಧ ಎಷ್ಟೊತ್ತು ಮಾಡ್ಬೋದು, 1 ಗಂಟೆ ಮಾಡ್ಬೋದು, ಇಲ್ಲ 2 ಗಂಟೆಗೆ ಇವನ್ನ ಸೋಲಿಸ್ಬಿಟ್ಟು ತಗೊಂಡೇ ಹೋಗ್ಬಿಡೋಣ, ಯಾಕಂದರೆ ಕಂಸನನ್ನೇ ಕೊಂದಿದ್ದ ಶ್ರೀಕೃಷ್ಣ. ಆ ರೀತಿ ಯೋಚನೆ ಮಾಡ್ತಾನೆ. ಆ ರೀತಿ ಯೋಚನೆ ಮಾಡಿದಾಗ ಸಾಧಾರಣವಾಗಿ ಯುದ್ಧ ಮಾಡ್ತಾನೆ. ಒಂದು ದಿನ ಆಗಲಿಲ್ಲ ಆದ್ರೂ ಸಾಧಾರಣ ಯುದ್ಧದಲ್ಲಿ ಜಾಂಬವಂತನ ಸೋಲ್ಸೋಕ್ಕೆ ಆಗಲ್ಲ. ಎರಡನೇ ದಿನ ಮಾಡ್ತಾನೆ, ಆಗಲ್ಲ. ಭೂಮಿ ಆಕಾಶ ನಡುಗುವಂಥ ಯುದ್ಧ 18 ದಿನಗಳ ಕಾಲ ನಡೆಯುತ್ತೆ. 18 ದಿನಗಳ ಕಾಲ ಯುದ್ಧ ನಡೆದ್ರೂ ಜಾಂಬವಂತನನ್ನು ಸೋಲ್ಸೋದಕ್ಕೆ ಆಗಲ್ಲ. ಆಗ ಶ್ರೀಕೃಷ್ಣ ಯೋಚನೆ ಮಾಡ್ತಾನೆ, ಯಾರು ಇದು, ಇಂಥ ಕರಡಿ ಏನು? ಯೋಚನೆ ಮಾಡಿದಾಗ ಆ ಶ್ರೀಕೃಷ್ಣನಿಗೆ ನೆನಪಾಗುತ್ತೆ, ಓ ಇವನು ಜಾಂಬವಂತ, ಅತಿಯೇ ಶಕ್ತಿ ಉಳ್ಳವನು, ಬುದ್ಧಿ ಉಳ್ಳವನು, ಇವನನ್ನು ಸೋಲಿಸ್ಬೇಕು ಅಂತಂದರೆ ನನ್ನಿಂದ ಈಗ ಆಗದಂಥ ಸಮಯ, ಈಗ ಇವನಿಗೆ ಒಂದೇ ಇರೋದು ಅಂತಂದೇಳಿ ಆಗ ರಾಮನ ಅವತಾರವನ್ನು ತಾಳ್ತಾನೆ. ರಾಮನ ಪರಮ ಭಕ್ತ ಜಾಂಬವಂತ. ಆ ಸಂದರ್ಭದಲ್ಲಿ ರಾಮನ ಅವತಾರ ತಾಳಿದ ಶ್ರೀಕೃಷ್ಣನ ನೋಡಿ ತಪ್ಪಾಯಿತು ಅಂತಂದೇಳಿ ಕಾಲಿಗೆ ಬಿದ್ದು ಮಣಿನೂ ಕೊಡ್ತಾನೆ, ತನ್ನ ಮಗಳನ್ನು ಮದುವೆ ಆಗ್ತಾನೆ. ಮದುವೆ ಮಾಡ್ಕೊ ಅಂತಂದು ಹೇಳ್ತಾನೆ. ಆಗ ಜಾಂಬವಂತ ನೆನೆಸ್ಕೊತಾನೆ, ನಮ್ಮ ಪ್ರಭು ರಾಮಚಂದ್ರ ನನ್ನ ಮಗಳನ್ನ ಮದುವೆ ಆಗ್ತೀನಂತ ನಮ್ಮ ಹೆಂಡತಿಗೆ ಮಾತು ಕೊಟ್ಟಿದ್ದ, ಅದೇ ರೀತಿ ಕೃಷ್ಣರ ರೂಪದಲ್ಲಿ ಬಂದು ನನ್ನ ಮಗಳನ್ನು ಮದುವೆ ಆದ ಅಂತಂದೇಳಿ ಸಂತೋಷ ಪಡ್ತಾನೆ. ಹೀಗೆ ಇರಬೇಕಾದಾಗ ಅವರಿಬ್ಬರ ಸಂಸಾರ ಸ್ವಲ್ಪ ದಿನ ನಡೆಯುತ್ತೆ. ನಂತರ ಕೃಷ್ಣನಿಗೆ ಊರೊಳಗೆ ಹೋಗ್ಬೇಕು. ಊರೊಳಗೆ ಹೋಗ್ಬೇಕು ಅಂತಂದರೆ ಅಲ್ಲಿ ಜಾಂಬವಂತಿ ತಮ್ಮಣಿ ನಿಲ್ಲಿಸ್ಕೊಳ್ತಾನೆ, ಹೋಗ್ತಾನೆ ಊರೊಳಗೆ. ಅಲ್ಲಿ ಅವನು ಕಳ್ಳ ಅಲ್ಲ ಅಂತ ನಿರೂಪಣೆ ಮಾಡ್ತಾನೆ. ನಿರೂಪಣೆ ಮಾಡಿದಂಥ ಸಂದರ್ಭದಲ್ಲಿ ತಾಯಿ ಯಶೋದೆ ಅವನನ್ನು ಕರ್ಕೊಂಡೋಗಿ ಭಾಷೆ ತಗೊಂತಾಳೆ. ಇವನ ತುಂಟಾಟವನ್ನು ತಾಳಲಾರದೆ ನೀನೆಲ್ಲೂ ಹೋಗಬೇಡ, ಮನೆಯಲ್ಲೇ ಬಿದ್ದಿರಬೇಕು, ನೀನು ಮನೆಯಲ್ಲೇ ಇರು ನೀನು, ಹಂಗಂತ ನನಗೆ ಭಾಷೆ ಕೊಡು ಅಂತಂದೇಳಿ ಆಗ ಭಾಷೆಯನ್ನು ತಗೊಂತಾಳೆ. ಕೃಷ್ಣ 4-5 ದಿನ ಮನೆಯಲ್ಲೇ ಇರ್ತಾನೆ. ಮನೆಯಲ್ಲಿ ಇರೋದಕ್ಕಾಗಲ್ಲ. ಆಗ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಅವನು ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಒಳೆಯೋದು ಒಂದೇನೆ, ಹಸುಗಳನ್ನು ಮೇಯಿಸ್ಕೊಂಡು ಬರೋದಕ್ಕೆ ಕೇಳಿದರೆ ತಮ್ಮನ ಹತ್ರ ಇದಕ್ಕೂ ಒಪ್ತಾಳೆ ಅಂತ. ಆಗ ತಾಯಿ ಹತ್ರ, ಅಮ್ಮ ಮನೆಯಲ್ಲೇ ಇದ್ದು ನನಗೆ ಬೇಸರ ಆಗುತ್ತೆ, ಕಾಡಿಗೆ ಹೋಗಿ ಹಸುಗಳನ್ನಾದರೂ ಮೇಯಿಸ್ಕೊಂಡು ಬರ್ತೀನಿ. ಆಗ ಯಶೋದೆಗೆ ಆಶ್ಚರ್ಯ ಆಗುತ್ತೆ. ಯಾಕಂದರೆ ತನ್ನ ಬಾಯಲ್ಲೇ ಬ್ರಹ್ಮಾಂಡವನ್ನು ತೋರಿದವನು ಕೃಷ್ಣ. ಹಸು ಕಾದ ಅಷ್ಟು ಮಾತ್ರ ಗೊತ್ತು ಜನಗಳೇ, ಯಾವ ಸಂದರ್ಭದಲ್ಲಿ ಕಾದ ಹಸು ಅನ್ನೋದು ನಿಮಗೆ ಗೊತ್ತಿರಲ್ಲ. ಆಗ ಅಂಥ ಸಂದರ್ಭದಲ್ಲಿ ತಾಯಿ, ಆಯಿತು ಏನೋ ಒಂದಿನ ಹೋಗ್ತಾನೆ ಬಿಡು ಇವನು, ಆಮೇಲೆ ಸುಮ್ಮನೆ ಮನೇಲಿರ್ತಾನೆ ಅಂತ ಅಂದ್ಕೊಂಡು, ಹ್ಞೂ ಸರಿ ಆಯಿತು ಹೋಗಪ್ಪ ಅಂತಂದು ಹೇಳ್ತಾಳೆ. ಹಸುಗಳನ್ನು ಮೇಯಿಸೋದಕ್ಕೆ ಹೋಗ್ತಾನೆ. ತನ್ನ ಕೊಳಲಿನ ನಾದದಲ್ಲಿ ಹಸುಗಳ ಕಿವಿಗೆ ತುಂಬ್ತಾನೆ. ಒಂದೇ ದಿನದಲ್ಲಿ ಒಳ್ಕೊಂಡು ಮುಂದೆ ಬಂದರೆ ಹಿಂದೆ ಹಸುಗಳೆಲ್ಲ ಬರ್ತಾ ಇರ್ತವೆ. ತಾಯಿ ನೋಡಿ ಆಶ್ಚರ್ಯ ಪಡ್ತಾಳೆ, ಇವನು ಒಂದೇ ದಿನದಲ್ಲಿ ಮುಂದೆ ಕೊರಳನ್ನು ಊದ್ಕೊಂಡು ಬರ್ತಾ ಇದ್ರೆ ಹಸುಗಳೆಲ್ಲ ಹಿಂದೆ ಬರ್ತದವಲ್ಲ, ಪರವಾಗಿಲ್ಲ ಚೆನ್ನಾಗಿ ಮೇಯಿಸ್ತಾನೆ ಇವನ್ನ ಅಂತಂದೇಳಿ, ಆಯ್ತಪ್ಪ ನೀನು ದಿನ ಮೇಯಿಸ್ಕೊಂಡು ಬಾ ಅಂತಂದು ಹೇಳ್ತಾಳೆ. ದಿನ ಹಸುವನ್ನು ಮೇಯಿಸ್ಕೊಂಡು ಬರಬೇಕಾದಾಗ ಹೋಗಪ್ಪ ಅಂತಾನೆ. ಆಗ ಕಾಡಿಗೆ ಹಸುಗಳನ್ನು ಬಿಡ್ತಾನೆ. ಇಲ್ಲಿ ಜಾಂಬವತಿ ಹತ್ರ ತನ್ನ ಆ ಗುಹೆಗೆ ಹೋಗ್ತಾನೆ ಅವನು. ಆ ಗುಹೆಗೆ ಹೋಗಿ ಜಾಂಬವತಿ ಮತ್ತು ಶ್ರೀಕೃಷ್ಣ ಸಂಸಾರ ಮಾಡ್ತಾ ಇರ್ತಾರೆ. ಇಲ್ಲಿ ಸಂಸಾರ ಮಾಡುವಂಥ ಸಂದರ್ಭದಲ್ಲಿ ಅವರಿಗೂ ಒಂದು ಮಗು ಜನನವಾಗುವಂಥ ಸಂದರ್ಭ ಬರುತ್ತೆ. ಆ ಒಂದು ಮಗು ಜನನವಾಗುವಂಥ ಸಂದರ್ಭದಲ್ಲಿ ಊರಿನೊಳಗೆ ಕೃಷ್ಣನಿಗೆ ತಾಯಿ ಯಶೋದೆ ಮದುವೆ ಮಾಡಬೇಕಂತ ನಿರ್ಧಾರ ಮಾಡ್ಕೊತಾಳೆ.
ಆಗ ಶ್ರೀಕೃಷ್ಣ ತಾಯಿ ಯಶೋದೆಗೆ ಹೇಳಿರಲ್ಲ, ಜಾಂಬವತಿಯನ್ನು ನಾನು ಮದುವೆ ಆಗಿದ್ದೀನಿ ಅಂತಂದೇಳಿ. ಇಲ್ಲೇ ನೋಡಿ ಬರೋದು ವೀಕ್ಷಕರೇ, ಜಾಂಬವತಿಯ ಮಕ್ಕಳು ಕಾಡುಗೊಲ್ಲರು, ಈ ರುಕ್ಮಿಣಿಯ ವಂಶಸ್ಥರು. ಅಂದರೆ ಅದಕ್ಕಿಂತನೂ ಮುಂಚೆ ಗೊಲ್ಲರು ಅಂತ ಇದ್ದರು. ಆ ಗೊಲ್ಲ ವಂಶಸ್ಥರು ಊರುಗೊಲ್ಲರು ಅಂತ. ಆಗ ಮದುವೆ ಆಗಬೇಕು ಅಂತಂದರೆ ಸುಮಾರು 30 ದಿನ ಬೇಕಾಗಿತ್ತು ಒಂದು ಮದುವೆ ಆಗಬೇಕಂದ್ರೆ. ಗೊಲ್ಲರವು 101 ಆಸೆಗಳನ್ನು ಹಚ್ಚರು. ಒಂದು ದಿನ 5, ಒಂದಿನ 2, ಒಂದಿನ 8, ಈ ರೀತಿ 101 ಆಸೆ ಅಂದರೆ 100 ಆಸೆ, ಕೊನೆಯ ಭೂಮಿ ಆಸೆಯೇ 101ನೇ ಆಸೆಯಾಗಿತ್ತು. ಈ 30 ದಿನ ಶ್ರೀಕೃಷ್ಣ ಜಾಂಬವತಿ ಬಳಿ ಹೋಗಿರಲ್ಲ. ಜಾಂಬವತಿಗೂ ಗೊತ್ತಿಲ್ಲ ಶ್ರೀಕೃಷ್ಣನ ಮದುವೆ ಅಂತಂದೇಳಿ. ಆಗ ಒಂದು ದಿನ ಶ್ರೀಕೃಷ್ಣನನ್ನು ಹುಡುಕೊಂಡು ಜಾಂಬವತಿ ಊರೊಳಗೆ ಬರ್ತಾಳೆ. ಕೃಷ್ಣನ ಮದುವೆ ಅನ್ನೋಂಥ ವಿಷಯ ಆಗ ಜಾಂಬವತಿಗೆ ಗೊತ್ತಾಗುತ್ತೆ. ಅತಿ ಕೋಪಿಷ್ಟಳು ಜಾಂಬವತಿ. ಅದನ್ನು ನೋಡಿ ಕೇಳಿ ತಾಳಲಾರದೆ ಸುಮ್ಮನೆ ವಾಪಸ್ ಹೋಗ್ಬಿಡ್ತಾಳೆ. ಹೋಗಿ ಜಾಂಬವಂತನಿಗೆ ಹೇಳ್ತಾನೆ, ಅಪ್ಪ, ಕೃಷ್ಣರು ಇನ್ನೊಂದು ಮದುವೆ ಆಗ್ತಾ ಇದ್ದಾರೆ. ಜಾಂಬವಂತನಿಗೆ ಗೊತ್ತಿರುವಂಥ ವಿಷಯ, ಅವನ ಜನ್ಮ ಏನಕ್ಕೆ ತಾಳೆದನ ಅನ್ನೋದು ಗೊತ್ತಿರೋಂಥ ವಿಷಯ ಜಾಂಬವಂತನಿಗೆ. ಸರಿ ಅಮ್ಮ, ಆಯಿತು, ವಿಚಾರಿಸ್ತೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಸಮಾಧಾನ ಮಾಡಿದಂಥ ಸಂದರ್ಭದಲ್ಲಿ ಮತ್ತೆ ಕೃಷ್ಣನ ರುಕ್ಮಿಣಿ ಮದುವೆ ನಡೆದೇ ಹೋಗುತ್ತೆ. ನಡೆದು ಹೋದಂಥ ಸಂದರ್ಭಕ್ಕೆ ಮತ್ತೆ ಶ್ರೀಕೃಷ್ಣ ಆ ಜಾಂಬವತಿಯ ಗುಹೆಗೆ ಹುಡುಕೊಂಡು ಬರ್ತಾನೆ. ತಿಳ್ಕೊಳ್ರಿ, ಕಾಡುಗೊಲ್ಲರು ಶ್ರೀಕೃಷ್ಣನ ವಂಶಸ್ಥರು, ಅದು ಮೊದಲನೆಯ ಹೆಂಡತಿಯ ಮಕ್ಕಳು. 12 ವರ್ಷದಲ್ಲೇನೆ ಮದುವೆ ಆಗಿತ್ತು ಜಾಂಬವತಿಗೆ, ಶ್ರೀಕೃಷ್ಣನಿಗೂ ಜಾಂಬವತಿಗೂ. ಮೊದಲನೆಯ ಹೆಂಡತಿಯ ಮಕ್ಕಳೇ ಕಾಡುಗೊಲ್ಲರು. ಇವರ ಮೂಲಸ್ಥಾನ ಅದೇ ಗುಜರಾತ್, ಈಗ ಇರುವ ಗುಹೆ. ಮುಂದೆ ಏನಾಯಿತು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅವನ ಗುಹೆ ಎಲ್ಲಿದೆ, ಗುಹೆಯಲ್ಲಿ ಶಿವಲಿಂಗ ಏನಕ್ಕಿದ್ದಾವೆ, ಮತ್ತು ಮಗು ಹೆಂಗಾಯಿತು, ಇದನ್ನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಪ್ರಿಯ ವೀಕ್ಷಕರೇ, ನಮ್ಮನ್ನು ಬೆಳೆಸಿ.